Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ನಗರದ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ನ ನೂತನ ಕಟ್ಟಡವನ್ನ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಉದ್ಘಾಟಿಸಿದ್ದಾರೆ. ನಂತರ ಕಟ್ಟಡದ ಗುಣಮಟ್ಟವನ್ನ ಪರಿಶೀಲಿಸಿ ಸೌಲಭ್ಯಗಳನ್ನ ಕುರಿತು ಪರಿಶೀಲಿಸಿದ್ದಾರೆ. ನಂತರ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ. Chintamani ನಗರದ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ನ ನೂತನ ಕಟ್ಟಡವನ್ನು ಸಚಿವ ಎಂಸಿ ಸುಧಾಕರ್ ಅವರು ಉದ್ಘಾಟಿಸಿದ್ದಾರೆ. Chintamani ನಗರದಲ್ಲಿ ಮೆಟ್ರಿಕ್ ಪೂರ್ವ ಬಾಲಕಿಯರ ಹಾಸ್ಟೆಲ್ ನೂತನ ಕಟ್ಟಡವನ್ನು ಉದ್ಘಾಟಿಸಿ ನಂತರ ನೂತನ ಕಟ್ಟಡದ ಗುಣಮಟ್ಟ ಹಾಗೂ ಸೌಲಭ್ಯಗಳನ್ನು ಪರಿಶೀಲಿಸಿ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ್ದಾರೆ.
ನಾನು ಅದು ಪ್ರಶ್ನೆ ಕೇಳಲಿಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಷ್ಟೇ. ಹಂಗಾರೆ ನಾವು ರಜಾ ಇದ್ದಾಗ ಹಂಗಾರೆ ಆಫೀಸರ್ಸ್ ಯಾರು ಮಾತ್ರ ಮಾತ್ರ ನಮ್ಗೆ ನಿಮ್ಗೆ ಮಾತ್ರ ರಜಾ, ನಮ್ಗೆ ನಮ್ಗೆ ರಜಾ ಇಲ್ಲ. ಹಂಗಾರೆ ಹಂಗಾರೆ ನಾವು ಯಾರು ಜನರನ್ನ ಕೆಲಸಕ್ಕೆ ಅಟೆಂಡ್ ಮಾಡಂಗಿಲ್ಲ, ನಾವು ಅವತ್ತು ಯಾರು ನೀವು ಯಾರು ಸಿಕ್ಕೋಂಗಿಲ್ಲ.
chelur ತಾಲೂಕಿನ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಸರ್ಕಾರಿ ಕೆರೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಮತ್ತು ತಾಲೂಕು ಆಡಳಿತದ ಅಧಿಕಾರಿಗಳ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಪ್ಪಣೆ ಪಡೆಯದೆ ಎಗ್ಗಿಲ್ಲದೆ ಮರಳು ದಂಧೆಕೋರರು ರಾಜಾರೋಷವಾಗಿ ಮರಳು ದಂಧೆಯನ್ನ ಮಾಡ್ತಾ ಇದ್ದಾರೆ. ಈ ಕುರಿತು ವರದಿ ಎಲ್ಲಿದೆ ನೋಡಿ. ವೆಂಕಟಾಪುರ ಕೆರೆಯ ಒಡಲಲ್ಲಿ ಜೆಸಿಬಿ ಮೂಲಕ ಐದರಿಂದ ಹತ್ತು ಅಡಿಗಳಷ್ಟು ಬಗೆದು ಕೆರೆಯನ್ನ ಬರಿದು ಮಾಡಲಾಗುತ್ತಿದೆ. ಅನುಮತಿ ಕೊಟ್ಟಿರುವ ಟ್ರ್ಯಾಕ್ಟರ್ ವಾಹನಗಳ ಸಂಖ್ಯೆ ಹಾಗೂ ಜೆಸಿಬಿ ಯಂತ್ರ ನಂಬರ್ ಸೇರಿದಂತೆ ಎಷ್ಟು ಲೋಡ್ಗೆ ಅನುಮತಿ ಕೊಟ್ಟಿರುವುದು ಎಂಬುದು ಪತ್ರ ಕೊಡಲು ಕೇಳಿದಾಗ ಕಾರ್ಯದರ್ಶಿ ಹಾಗೂ ಪಿಡಿಒ ಒಬ್ಬರ ಮೇಲೆ ಒಬ್ಬರು ಹೇಳಿಕೊಂಡು ಅನುಮತಿ ಪತ್ರ ಕೊಟ್ಟಿರುವುದಿಲ್ಲ. ಈ ಕುರಿತು ಮಣ್ಣು ದಂಧೆಕೋರರ ವಿರುದ್ಧ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು. ಪಟ್ಟಣದ ವಿಕಾಸ ಕಾಲೇಜಿನ ಆವರಣದಲ್ಲಿ ಪದವಿ ಮತ್ತು ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಹೆಚ್ಚಿನ ಅಂಕ ಗಳಿಸಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಾಂಶುಪಾಲ ಶಿವಣ್ಣ ಅವರು, ನಮ್ಮ ಕಾಲೇಜಿಗೆ ಎಸ್ಎಸ್ಎಲ್ಸಿಯಲ್ಲಿ ಸಾಧಾರಣ ಫಲಿತಾಂಶ ಪಡೆದ ಗ್ರಾಮೀಣ ಹಾಗೂ ಬಡತನ ಕುಟುಂಬಗಳ ಹಿನ್ನೆಲೆಯುಳ್ಳ ವಿದ್ಯಾರ್ಥಿಗಳೇ ಹೆಚ್ಚು ಬರುತ್ತಿದ್ದಾರೆ. ಇಂತಹ ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲಿ ಬೋಧಕ ಸಿಬ್ಬಂದಿಯು ಉತ್ತಮ ಪಾಠ ಪ್ರವಚನಗಳನ್ನು ಮಾಡುತ್ತಿದ್ದಾರೆ. ಹೀಗಾಗಿ ವಿಶ್ವವಿದ್ಯಾಲಯ ಮಟ್ಟದ ರ್ಯಾಂಕ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಸಾಧಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ದ್ವಿತೀಯ ಪಿಯುಸಿಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಇವರ ಪೈಕಿ ಅಕ್ಷಯ ಬಿಎಲ್ ಪ್ರಥಮ ರ್ಯಾಂಕ್, ಸಹನಾ ದ್ವಿತೀಯ ಹಾಗೂ ಅಖಿಲ ತೃತೀಯ ರ್ಯಾಂಕ್ಗಳನ್ನು ಪಡೆದಿದ್ದಾರೆ ಎಂದು ಪ್ರಾಂಶುಪಾಲ ಶಿವಣ್ಣ ಅವರು ಮಾಹಿತಿ ನೀಡಿದ್ದಾರೆ.
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಪಿ ಯುಲಿ ಅತ್ಯಧಿಕ ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೆಯೇ ಸೆಮಿಸ್ಟರಲ್ಲಿ ದೊಡ್ಡಮದಟ್ಟಿ ಕಾಲೇಜ್ ಡಿಗ್ರಿ ಕಾಲೇಜಿನಲ್ಲಿ ಫಿಫ್ತ್ ಸೆಮಿಸ್ಟ್ರಲ್ಲಿ B Com hundred hundred percent result ಬಂದಿದೆ ನಮ್ಮ ಕಾಲೇಜಿನಲ್ಲಿ. ಬಿ ಎದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಜೊತೆಗೆ ಗೌತಮಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ನೂರಕ್ಕೆ ನೂರರಷ್ಟು, ಅಂದರೆ ಸಬ್ಜೆಕ್ಟ್ ಎರಡು ವಿಷಯ ಎರಡು ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿರ್ತಕ್ಕಂಥದ್ದು ಒಂದು ಸಂತಸದ ವಿಚಾರ. ನಮಗೆ ಬಹುತೇಕ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರ್ತಾರೆ. ಸರ್ಕಾರಿ ಶಾಲೆಯ ಮಕ್ಕಳು ನಮ್ಮ ಕಾಲೇಜಿಗೆ ದಾಖಲಾಗ್ತಾ ಇರ್ತಾರೆ. ಸೊ ಅತ್ಯಧಿಕ ಅಂಕಗಳನ್ನು ಗಳಿಸೋದ್ರ ಮುಖಾಂತರ ಯೂನಿವರ್ಸಿಟಿಯಲ್ಲಿ ಕೂಡ ಹಲವಾರು ರ್ಯಾಂಕ್ಗಳನ್ನು ಇದುವರೆಗೂ ಗಳಿಸಿದ್ದೀವಿ ನಾವು. ಸತತವಾಗಿ ರ್ಯಾಂಕ್ ಗಳಿಸಿರ್ತಕ್ಕಂಥ ಏಕೈಕ ಕಾಲೇಜು ನಮ್ಮ Bagepalli ವಿಕಾಸ್ ಕಾಲೇಜು. ಜೊತೆಗೆ ಹಲವಾರು ವಿದ್ಯಾರ್ಥಿಗಳು ಕಡುಬಡತನದಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ ನಮ್ಮ ಕಾಲೇಜಿಗೆ. ಒಳ್ಳೆ ಫ್ಯಾಕಲ್ಟಿ ಕೂಡ ನಮಗೆ ನುರಿತ ಫ್ಯಾಕಲ್ಟಿ ಇದ್ದಾರೆ. ಸುಮಾರು ವರ್ಷಗಳಿಂದ ನಾವು ದಾಖಲೆಯ ಫಲಿತಾಂಶವನ್ನು ನೀಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಒಳ್ಳೆ ಫಲಿತಾಂಶ ಕೊಟ್ಟಿದ್ದೀವಿ. ಕಳೆದ ವರ್ಷಗಳಲ್ಲಿ ನಾವು ಪಿ ಯು ಸಿ ವಿಭಾಗದಲ್ಲಿ, ಕಲಾ ವಿಭಾಗದಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ಗಳನ್ನು ಕೊಟ್ಟಿದ್ದೀವಿ. ಹಾಗೆ ಕಾಮರ್ಸಲ್ಲೂ ಕೂಡ ನಾವು ಕಳೆದ ಬಾರಿ ಕಳೆದ ವರ್ಷಗಳಲ್ಲಿ ನಾವು ಟಾಪರ್ಗಳನ್ನು ಕೊಟ್ಟಿದ್ದೀವಿ. ಈ ವರ್ಷ ಕೂಡ ಕಾಲೇಜು ಟಾಪರ್ಗಳಾಗಿದ್ದಾರೆ ಬಹುತೇಕ ವಿದ್ಯಾರ್ಥಿಗಳು. ಸೊ ಇವತ್ತು ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ.
ಇನ್ನು ಟಾಪರ್ ಗೌತಮಿ ಮತ್ತು ಪವಿತ್ರ ಬಿ ಅವರು ಮಾತನಾಡಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಪೌರಾಣಿಕ ನಾಟಕಗಳನ್ನ ನೋಡಿ ಮನರಂಜನೆಯನ್ನ ಪಡೆಯುವುದು ಮಾತ್ರವಲ್ಲದೆ ಅವುಗಳಲ್ಲಿನ ಮೌಲ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಜೀವನ ಪರಿಪೂರ್ಣ ಕಾಣಲು ಸಾಧ್ಯವಾಗುತ್ತದೆ ಎಂದು ಕಾಂಗ್ರೆಸ್ನ ಮುಖಂಡ ಪುಟ್ಟು ಆಂಜನಪ್ಪ ಅವರು ಹೇಳಿದ್ದಾರೆ. ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿಯ ಜಯಂತಿ ಗ್ರಾಮದಲ್ಲಿನ ದ್ಯಾವಪ್ಪ ತಾತನವರ ಜಯಂತ್ಯೋತ್ಸವದಲ್ಲಿ ಹಮ್ಮಿಕೊಂಡಿದ್ದ ಕುರುಕ್ಷೇತ್ರ ಎಂಬ ತೆಲುಗಿನ ಪೌರಾಣಿಕ ನಾಟಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ. ದ್ಯಾವಪ್ಪ ತಾತನವರು, ಕೈವಾರ ತಾತಯ್ಯನವರು, ಇನ್ನು ಅನೇಕ ಮಹನೀಯರು ನಮಗೆ ರಾಮಾಯಣ ಮತ್ತು ಮಹಾಭಾರತದ ಗ್ರಂಥಗಳನ್ನು ವಿಮರ್ಶಾತ್ಮಕವಾಗಿ ನಾಟಕದ ರೂಪದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅವುಗಳನ್ನು ನಾವು ಮುಂದುವರಿಸಿಕೊಂಡು ಹೋಗುತ್ತಾ ಅವರ ಆದರ್ಶದ ಗುಣಗಳನ್ನು ಬೆಳೆಸಿಕೊಂಡು ಮುಂದುವರಿಯುತ್ತಿದ್ದೇವೆ. ಅವರ ಗ್ರಂಥಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಕೆಎಂ ಶ್ರೀನಿವಾಸ್, ಕೆಸಿ ಕೃಷ್ಣಪ್ಪ, ಗೊರಮಿಲ್ಲಹಳ್ಳಿ ವೆಂಕಟೇಶಪ್ಪ, ಸಾದಹಳ್ಳಿ ಕೃಷ್ಣಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಿಕೆ ಮಂಜುನಾಥ್, ಮುನಿಶಾಮಿ, ಗೌಡನಹಳ್ಳಿ ಮಂಜುನಾಥ್, ರಾಜ್ಕುಮಾರ್, ಸಾದಿಕ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ತಲಕಾಯಿಲ ಬೆಟ್ಟ ಅಶ್ವತ್ಥಪ್ಪ, ನಾರಾಯಣಸ್ವಾಮಿ, ತುಮ್ಮನಹಳ್ಳಿ ವೆಂಕಟೇಶ್, ದಾಮೋದರ್, ನಾರಾಯಣ ರೆಡ್ಡಿ, ಮಾರಪ್ಪ, ವರದರಾಜ, ಮಳಮಾಚನಹಳ್ಳಿ ಮುನಿರಾಜು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿ ಮಿಥುನ್ ಕುಮಾರ್, Nandi TV, ಶಿಡ್ಲಘಟ್ಟ.
ಬಗ್ಗೆ ಕಾಳಜಿ ಇರೋಂಥದ್ದು, ಅವ್ರಿಗೆ ವಿಶೇಷವಾದ ಪ್ರೀತಿ ದನಕರುಗಳ ಬಗ್ಗೆ ಇತ್ತು. ಈ ಭಾಗದಲ್ಲಿ ಅವರು ಒಬ್ಬ ಸಾಧು ಸಂತರಾಗಿ ರೋಗ ರುಜಿನಗಳು ತುತ್ತಾದಂಥ ದನಕರುಗಳಿಗೆ ಚಿಕಿತ್ಸೆ ಕೊಡುವಂತ ಕೆಲಸ ಅವ್ರು ಮಾಡ್ತಾ ಇದ್ರು. ಈಗ ಯಾವುದೇ ನಾವು ಬೆಂಗಳೂರು, Kolar, Chikkaballapur ಹೋದ್ರೆ ದನ ಕರು ಸಾಕಂತದ್ದು ಮನೆಗಳಲ್ಲಿ ನಾವು ನೋಡ್ತೀವಿ. ಏನಾದ್ರೂ ಸಮಸ್ಯೆ ಆಗಿದೆ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ದೇವಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಉಪ್ಪು ತಗೊಂಬಂದು ಅವಳಿಗೆ ನೀರು ಕುಡಿಸಿದ್ರೆ ಎಲ್ಲ ವಾಸಿ ಆಗ್ತದೆ ಅಂತೇಳಿ ನಮ್ಮ ತಾಯಿ ಈಗಲೂ ಸಹ ನಮ್ಗೆ ಮನೇಲಿ ಹೇಳ್ತಾ ಇರ್ತಾರೆ.
ನಮ್ದು ಸಹ ನಾನೂರಕ್ಕೂ ಹೆಚ್ಚು ಕುರಿ ಇದೆ, ಒಂದು ಇಪ್ಪತ್ತಕ್ಕೂ ಹೆಚ್ಚು ಹಸುನ ಸಾಕ್ತಾ ಇದೀವಿ. ಏನೋ ಒಂದ್ ರೀತಿ ನಮ್ಗೆ ಅನುಬಂಧ ಮೂಗ್ ಜೀವಿಗಳು ಅಂದ್ರೆ ನಮ್ಗೆ ಅಲ್ಲ, ರೈತಾಪಿ ವರ್ಗ ಎಲ್ರಿಗೂ, ನಿಮಗೂ ನಮಗೂ ಎಲ್ರಿಗೂ ಸಹ ಅದು ಒಂದು ಅವಿನಾಭಾವ ಸಂಬಂಧ.
ರಾಮನವಮಿ ಪ್ರಯುಕ್ತ ಚಿಲಕಲನೇರ್ಪು ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವರಿಗೆ ಶುಕ್ರವಾರ ರಾತ್ರಿ ಕೊಂಡಪ್ಪ ಗಾರಿ ಒತ್ತನ್ನ ಅವರ ಕುಟುಂಬದವರಿಂದ ವಿಶೇಷ ಪೂಜೆ ಏರ್ಪಡಿಸಲಾಗಿತ್ತು. ದೇವರಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು, ಅಪಾರ ಭಕ್ತರು ದೇವಾಲಯಕ್ಕೆ ಬಂದು ಭಕ್ತಿ ಸಮರ್ಪಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.